ನಮ್ಮ ಭವಿಷ್ಯದ ಬಗ್ಗೆ ನಾವು ಕನಸುಗಳನ್ನ ಕಾಣ್ತೀವೋ ಇಲ್ವೋ, ಇನ್ನೊಬ್ರು ಯಾರೋ ಇವ್ರಿಗೆ ಈ ಸೌಲಭ್ಯ ಸಿಗಬಾರ್ದು, ಈ ಥರ ಆಗ್ಬಾರ್ದು, ಹೀಗಾಗೋದ್ರೆ ಇವ್ರು ನಮ್ಗಿಂತ ಮುಂದೆ ಹೋಗ್ಬಿಡ್ತಾರೆ ಅಂತ ನಮ್ಗಿಂತ ಮುಂಚೆ ಅವರು ನಮ್ಮ ಭವಿಷ್ಯದ ಬಗ್ಗೆ ನಕಾರಾತ್ಮಕವಾಗಿ ಯೋಚನೆ ಮಾಡೋಕೆ ಶುರು ಮಾಡ್ಬಿಟ್ಟಿರ್ತಾರೆ. ಇದನ್ನ ನಾವು ನೆಗೆಟಿವ್ ಎನರ್ಜಿ ಅಥವಾ ನಕಾರಾತ್ಮಕತೆ ಅಂತ ಖಂಡಿತ ಕರಿಬಹುದು. ಎಷ್ಟೋ ಸಂದರ್ಭಗಳಲ್ಲಿ ನಮ್ಗೆ ಇಷ್ಟ ಇಲ್ಲ ಅಂದ್ರೂ ನಮ್ಮಿಂದ ಗೊತ್ತೋ ಗೊತ್ತಿಲ್ಲದೇನೋ ಆಗುವಂತ ಅಚಾತುರ್ಯದಿಂದ ಕೆಲವರು ನಮ್ಗೆ ಶಾಪ ಹಾಕ್ತಾರೆ. ಆ ಶಾಪದ ಪ್ರಭಾವ ನಮ್ಮ ಮೇಲೆ, ನಮ್ಮ ಜೀವನದ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಇಲ್ಲ, ಅದು ಕೂಡ ಒಂದ್ ರೀತಿ ಮನಸ್ಸಿಗೆ ಕಿರಿಕಿರಿ ಕೊಡುತ್ತೆ. ಅದು ಕೂಡ ನಮ್ಮಲ್ಲಿ ನಕಾರಾತ್ಮಕತೆ ಆಗುತ್ತೆ. ನಮ್ಮೊಳಗಡೆ ಇರುವಂತಹ ಒಂದು ಲಿಮಿಟೆಡ್ ಪೊಟೆನ್ಷಿಯಲ್, ಅಂದ್ರೆ ನಮ್ಮ ಒಂದು ಸಾಮರ್ಥ್ಯ ತುಂಬಾನೇ ಚಿಕ್ಕದಾದದ್ದು. ಅದೇ ನಾವು ಒಂದು ಪರಮಾತ್ಮನ ಶಕ್ತಿ ಜೊತೆ ಒಂದಾದಾಗ, ಅದು ಧ್ಯಾನದ ಮೂಲಕ ಅಥವಾ ಬೇರೆ ಬೇರೆ ಆಧ್ಯಾತ್ಮಿಕ ಕ್ರಿಯೆಗಳ ಮೂಲಕ ಮಾಡಿದಾಗ ನಮ್ಮ ಮೂಲಕ ಒಂದು ಹೈಯರ್ ಎನರ್ಜಿ ಫೀಲ್ಡ್ ಹರಿಯತ್ತೆ. ಆ ಶಕ್ತಿಯನ್ನ ನಾವು ನಮ್ಮ ಕ್ರಿಯಾಶೀಲತೆ ಹೆಚ್ಚು ಮಾಡ್ಕೊಳ್ಳೋಕೆ, ನಮ್ಮ ಮಾನಸಿಕ ನೆಮ್ಮದಿ ಹೆಚ್ಚು ಮಾಡೋಕೆ, ನಮ್ಮೊಳಗಡೆ ಒಂದು ಓಜಸ್, ಒಂದು ಪ್ರಾಣ, ಒಂದು ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಖಂಡಿತ ಉಪಯೋಗಿಸ್ಕೊಳ್ಬಹುದು. ನಮಸ್ಕಾರ ವೀಕ್ಷಕರೇ. ಕೆಟ್ಟ ಶಕ್ತಿ, ನೆಗೆಟಿವ್ ಎನರ್ಜಿ, ನಕಾರಾತ್ಮಕ ಶಕ್ತಿ, ನಮ್ಮ ಸಾಮರ್ಥ್ಯವನ್ನ ಕುಗ್ಗಿಸುವಂತಹ ಶಕ್ತಿ, ಅಥವಾ ಏನೋ ಒಂದು ರೀತಿ ನನ್ನ ಒಳಗೆ ಅಥವಾ ನನ್ನ ಸುತ್ತ ಒಂದು ರೀತಿಯ ಕಿರಿಕಿರಿಯನ್ನ ಸೃಷ್ಟಿ ಮಾಡುವಂತಹ ಶಕ್ತಿಯ ಅನುಭವ ನಮ್ಮಲ್ಲಿ ಬಹುಪಾಲು ಜನಕ್ಕೆ ಆಗಿರುತ್ತೆ. ಈ ದುಷ್ಟಶಕ್ತಿ ಅಥವಾ ಕೆಟ್ಟ ಶಕ್ತಿ ಬಾಹ್ಯವಾಗಿ ಯಾರಿಂದನೋ ಬಂದಿದೆ ಅಥವಾ ಏನೋ ನಿಗೂಢವಾದದ್ದು ಬಂದು ಸೇರ್ಕೊಂಡಿದೆ, ಇದು ಒಂದು ಭಾಗದ ಅನುಭವ. ಅದರ ಬಗ್ಗೆ ಮತ್ತೊಮ್ಮೆ ಮಾತಾಡೋಣ. ಆದ್ರೆ ಇವತ್ತಿನ ಈ ಸಂಚಿಕೆಯಲ್ಲಿ ಈ ನಕಾರಾತ್ಮಕತೆಯನ್ನ ನಮ್ಮ ಒಳಗಡೆನೆ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಅದನ್ನ ಹೊರಹಾಕುವಂತಹ ಕ್ರಿಯೆಯಲ್ಲಿ ಅಥವಾ ಅದನ್ನ ಸರಿಯಾಗಿ ನಿಭಾಯಿಸುವಂತಹ ಒಂದು ನಿಟ್ಟಿನಲ್ಲಿ ಏನೆಲ್ಲ ಲಾಭಗಳನ್ನ ನಾವು ಪಡ್ಕೊಳ್ಬಹುದು ಮತ್ತು ಈ ರೀತಿಯಾದಂತಹ ನಕಾರಾತ್ಮಕತೆ ನಮ್ಮ ಒಳಗಡೆನೆ ನಮ್ಮಲ್ಲೇ ಇದ್ದು ನಮ್ಗೆ ಏನೆಲ್ಲ ಹಾನಿಯನ್ನ ಕೊಡುತ್ತೆ ಮತ್ತು ಅತ್ಯಂತ ಮುಖ್ಯವಾಗಿ ಈ ನಕಾರಾತ್ಮಕತೆಯನ್ನ ಹೊರಹಾಕಲು ಇರುವಂತಹ ಅತ್ಯಂತ ಸೂಕ್ತವಾದ ಒಂದು ಪದ್ಧತಿ ಅಥವಾ ಕ್ರಿಯೆಯಲ್ಲಿ ಎರಡು ಅತ್ಯಂತ ಅದ್ಭುತವಾದ ಸರಳವಾದಂತಹ ಕ್ರಿಯೆಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಕೆಟ್ಟ ಶಕ್ತಿಗೆ ಬಂದಾಗ ನಾವು ಎಷ್ಟೋ ಸಾರಿ ಏನೋ ಒಂದ್ ರೀತಿ ವಿಚಿತ್ರವಾದಂತಹ ಸಂಚಲನ ನನ್ನಲ್ಲಿ ಆಗ್ತಾ ಇದೆ ಅಥವಾ ಏನೋ ನನಗೆ ಅರ್ಥ ಆಗದೆ ಇರೋ ಥರದ್ದು ನನ್ನ ಶಕ್ತಿಯನ್ನ ಕುಗ್ಗಿಸ್ತಾ ಇದೆ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಇದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಮೂರು ಭಾಗದಲ್ಲಿ ನಾವಿದನ್ನ ಇವತ್ತು ವಿಂಗಡಿಸಬಹುದು. ಒಂದು ಶುದ್ಧೀಕರಣ, ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಯಾಕೆ ನಮ್ಮ ಒಳಗಡೆ ಈ ಒಂದು ಬೇಡದೇ ಇರೋ ಶಕ್ತಿಯ ಶುದ್ಧೀಕರಣದ ಅವಶ್ಯಕತೆ ಇದೆ? ಅದಕ್ಕೆ ನಾನು ಕೆಲವೊಂದು ನಿರ್ದಿಷ್ಟವಾದ ಉದಾಹರಣೆಯನ್ನ ಕೊಡ್ತೀವಿ. ನಮ್ಮಲ್ಲಿ ಈ ನಕಾರಾತ್ಮಕ ಆಲೋಚನೆಗಳು ಕೇವಲ ನಾವು ನಮ್ಮ ಬಗ್ಗೆ ಸೃಷ್ಟಿ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಬೇರೆಯವರು ಕೂಡ ನಮ್ಮ ಬಗ್ಗೆ ಕೆಟ್ಟದಾಗಿ ನಾವು ಯೋಚನೆ ಮಾಡೋಕ್ಕಿಂತ ಮುಂಚೆನೆ ಯೋಚನೆ ಮಾಡೋಕ್ ಶುರು ಮಾಡ್ಬಿಡ್ತಾರೆ. ಉದಾಹರಣೆಗೆ ನಮ್ಮ ಭವಿಷ್ಯದ ಬಗ್ಗೆ ನಾವು ಕನಸುಗಳನ್ನ ಕಾಣ್ತೀವೋ ಇಲ್ವೋ, ಇನ್ನೊಬ್ರು ಯಾರೋ ಇವ್ರಿಗೆ ಈ ಸೌಲಭ್ಯ ಸಿಗಬಾರ್ದು, ಈ ಥರ ಆಗ್ಬಾರ್ದು, ಹೀಗಾಗೋದ್ರೆ ಇವ್ರು ನಮ್ಗಿಂತ ಮುಂದೆ ಹೋಗ್ಬಿಡ್ತಾರೆ ಅಂತ ನಮ್ಗಿಂತ ಮುಂಚೆ ಅವರು ನಮ್ಮ ಭವಿಷ್ಯದ ಬಗ್ಗೆ ನಕಾರಾತ್ಮಕವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ ಅಲ್ವಾ? ಇದನ್ನ ನಾವು ನೆಗೆಟಿವ್ ಎನರ್ಜಿ ಅಥವಾ ನಕಾರಾತ್ಮಕತೆ ಅಂತ ಖಂಡಿತ ಕರಿಬಹುದು. ಯಾಕೆಂದ್ರೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತೀವಿ. ನಮ್ಮ ಆಲೋಚನೆಗಳೇ ನಮ್ಮನ್ನ ಸೃಷ್ಟಿ ಮಾಡುತ್ತೆ. ಹಾಗಿದ್ದ ಮೇಲೆ ನಮ್ಮ ಆಲೋಚನೆಗಳ ಬಗ್ಗೆ ನಾವು ನಿಯಂತ್ರಣ ಇಡ್ತೀವೋ ಇಲ್ವೋ, ಇನ್ನೊಬ್ಬರ ಆಲೋಚನೆ ಪ್ರಭಾವ ಬೀರ್ತಾ ಇದೆ ಅಂದಾಗ ಅದನ್ನ ಸರಿಪಡಿಸ್ಕೊಳ್ಳೋದು ಖಂಡಿತ ಮುಖ್ಯ ಆಗುತ್ತೆ. ಇನ್ನು ಅಷ್ಟೇ ಅಲ್ಲ, ಎಷ್ಟೋ ಸಾರಿ ಒಂದ್ ರೀತಿ ಪ್ರೋಗ್ರಾಮಿಂಗ್ ಆಗೋಗುತ್ತೆ ನಮ್ಮ ಆಲೋಚನೆ ಅಥವಾ ಲೈಫು. ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ. ನಮ್ಮಲ್ಲೇ ನಮ್ಮ ಮನೆಯಲ್ಲೇ ಎಷ್ಟೋ ಸಾರಿ ಪೋಷಕರೇನೆ ನೀನು ಇದೇ ಥರ ಮಾಡಬೇಕು, ಹೀಗೆ ಮಾಡಲಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ, ನೀನು ಈ ಥರ ಮಾಡಿದ್ರೆ ಮಾತ್ರ ನನಗೆ ಹೆಮ್ಮೆ ಅಥವಾ ಖುಷಿಯಾಗಿರೋದು ಅಂತ ನಮ್ಮ ಕನಸುಗಳನ್ನು, ಆಲೋಚನೆಗಳನ್ನು ಅಥವಾ ಕೆಲಸವನ್ನು ಅವರು ಅವರ ಒಂದು ಪ್ರೋಗ್ರಾಮಿಂಗ್ ಮೂಲಕ ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಈ ಥರ ನಮ್ಮ ಸ್ನೇಹಿತರ ಜೊತೆಲೋ ಅಥವಾ ನಮ್ಮ ಹಸ್ಬೆಂಡ್ ಆ್ಯಂಡ್ ವೈಫಿನ ಸಂಬಂಧದಲ್ಲೋ ಅಥವಾ ಕ್ಲೋಸ್ ಫ್ರೆಂಡ್ಗಳು ನಮ್ಮನ್ನು ಈ ರೀತಿ ಒಂದು ರೀತಿ ಬ್ಲ್ಯಾಕ್ ಮೇಲ್ ಅನ್ನೋದು ಒಂದು ಹಾರ್ಶ್ ವರ್ಡ್ ಆಗಬಹುದು, ಒಟ್ಟಿನಲ್ಲಿ ಭಾವನಾತ್ಮಕವಾಗಿ ಹೀಗೆ ಆಗಬೇಕು ಅಂತ ನಮ್ಮನ್ನು ಪ್ರೋಗ್ರಾಮ್ ಮಾಡ್ತಾರೆ. ಆದರೆ ಎಷ್ಟೋ ಸರಿ ಅದು ನಮ್ಮ ಇಷ್ಟದ ವಿರುದ್ಧ ಇರುತ್ತೆ. ನಮಗೆ ಇಷ್ಟ ಇಲ್ಲದೇ ಇದ್ರೂ ಕೊರಗಿನ ರೀತಿ, ಅಸಮಾಧಾನದ ರೀತಿ ಅದನ್ನು ತಗೊಳ್ಳೇಬೇಕು ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದ್ಬಿಡುತ್ತೆ ಅಲ್ವಾ? ಸೊ ಆ ಥರದನ್ನು ಶುದ್ಧೀಕರಣ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇದೆ. ಅದನ್ನು ನಾವು ನಕಾರಾತ್ಮಕ ಒಂದು ಶಕ್ತಿ ಅಂತ ಕರೆದ್ರೆ ತಪ್ಪೇನೂ ಆಗಲ್ಲ. ಇನ್ನು ಎಷ್ಟೋ ಸಂದರ್ಭಗಳಲ್ಲಿ ನಮ್ಗೆ ಇಷ್ಟ ಇಲ್ಲ ಅಂದ್ರೂ ನಮ್ಮಿಂದ ಗೊತ್ತೋ ಗೊತ್ತಿಲ್ಲದೇನೋ ಆಗುವಂಥ ಅಚಾತುರ್ಯದಿಂದ ಕೆಲವರು ನಮ್ಗೆ ಶಾಪ ಹಾಕ್ತಾರೆ. ಆ ಶಾಪದ ಪ್ರಭಾವ ನಮ್ಮ ಮೇಲೆ, ನಮ್ಮ ಜೀವನದ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ ಇಲ್ಲ, ಅದು ಎರಡನೇ ವಿಷಯ. ಆದ್ರೆ ಈ ತರ ಆಗ್ಲಿ, ಈ ತರ ಆಗ್ಬಾರ್ದು, ಈ ತರ ಆಗ್ಬಿಡತ್ತೆ ಅಷ್ಟೇ ಅನ್ನುವಂಥ ಆ ಒಂದು ಫೀಲಿಂಗ್ ಇದೆಯಲ್ಲ ಕೇಳಿಸ್ಕೊಂಡಾಗ ಆ ಭಾವನೆ, ಅದು ಕೂಡ ಒಂದ್ ರೀತಿ ಮನಸ್ಸಿಗೆ ಕಿರಿಕಿರಿ ಕೊಡುತ್ತೆ. ಯಾರಿಗೆ ತಾನೇ ಆ ಥರದ ಒಂದು ಆಲೋಚನೆ ಅಥವಾ ಭಾವನೆಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಅಥವಾ ಆ ಸಂಬಂಧದಲ್ಲಿ ನೆಮ್ಮದಿಯಾಗಿ ಇರೋಕೆ ಸಾಧ್ಯ ಅಲ್ವಾ? ಸೊ ಎಷ್ಟೋ ಸಾರಿ ಕೆಲವೊಂದು ಶಾಪಗಳು, ಕರ್ಸ್ ಅಂತ ನಾವೇನ್ ಹೇಳ್ತೀವಿ, ಅದು ಕೂಡ ನಮ್ಮಲ್ಲಿ ನಕಾರಾತ್ಮಕತೆ ಆಗುತ್ತೆ. ಇನ್ನು ತುಂಬಾ ಕಾಮನ್ ಆಗಿ ನಮ್ಮಲ್ಲಿ ನಮ್ಮ ಶಕ್ತಿಯನ್ನು ಕುಗ್ಗಿಸುವಂತಹ ಅಥವಾ ನಕಾರಾತ್ಮಕವಾಗಿ ಪ್ರಭಾವ ಬೀರುವಂಥದ್ದು ಒಂದು ಮ್ಯಾನಿಪುಲೇಟಿವ್ ಇಂಟೆನ್ಷನ್. ಅಂದ್ರೆ ಈ ಎದುರುಗಡೆ ಇರೋ ವ್ಯಕ್ತಿಗೆ ಕೆಟ್ಟದಾಗಬೇಕು, ಆದ್ರೆ ಕೆಟ್ಟದ್ ಮಾಡ್ತಾ ಇದೀನಿ ಅಂತ ಗೊತ್ತಾಗ್ಬಾರ್ದು ಅಂತ ಎಷ್ಟೋ ಜನ ನಮ್ ಜೊತೆ ಜೊತೆಲೇ ಇದ್ದು ಸಮಸ್ಯೆ ಕೊಡ್ತಾರೆ. ಇದಕ್ಕೊಂದು ಬೆಸ್ಟ್ ಉದಾಹರಣೆ ಅಂದ್ರೆ, ಈಗ ಒಂದು ಬಿಸ್ನೆಸ್ ಅಲ್ಲಿ ಒಂದು ಪಾರ್ಟ್ನರ್ಸ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅಂತ ಅನ್ಕೊಳ್ಳಿ. ಈ ವ್ಯಕ್ತಿಗೆ ನಾನು ಮೋಸ ಮಾಡಿ ಹೋಗ್ಬೇಕು, ಗೊತ್ತಿಲ್ಲದೆ ದುಡ್ಡು ಮಾಡಬೇಕು, ಅಥವಾ ಇವ್ರ ಬೆನ್ನಿಗೆ ಚೂರಿ ಚುಚ್ಚೋ ಕೆಲಸವನ್ನ ಮಾಡಬೇಕು ಅಂತ ನಾಟಕೀಯವಾಗಿ ಅವ್ರ ಫ್ರೆಂಡ್ ಥರನೋ ರಿಲೇಟಿವ್ ಥರನೋ ಅಥವಾ ಇವ್ರಿಗೆ ತುಂಬಾ ಒಳ್ಳೇದನ್ನೇ ಬಯಸ್ತಾ ಇದೀವಿ ಅನ್ನೋ ಥರನೋ ಜೊತೆಲೇ ಇದ್ದು ಅವರ ವಿರುದ್ಧವಾಗಿ ಏನೋ ಒಂದಷ್ಟು ಕಾನ್ಸ್ಪಿರಸಿಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಪಾಪ ಮುಗ್ಧರಾಗಿರೋರು ಅಥವಾ ಒಳ್ಳೆತನದಲ್ಲಿರೋರು ಅಥವಾ ಎದುರುಗಡೆ ಇರೋ ವ್ಯಕ್ತಿಗೆ ಒಳ್ಳೇದೇ ಆಗ್ತಾ ಇದೆ, ಒಳ್ಳೇದ್ ಮಾಡ್ತಾ ಇದ್ದಾರೆ ಅಂತ ಭಾವಿಸಿರೋರು ಫೂಲ್ ಆಗ್ತಾ ಇರ್ತಾರೆ. ನಾವು ನೆಗೆಟಿವಿಟಿಯನ್ನ ಬೇರೆ ಎಲ್ಲೋ ಹುಡ್ಕೋಕ್ಕಿಂತ ಈ ತರ ಸುತ್ತಮುತ್ತನೇ ನಮ್ಗೆ ಗೊತ್ತಿಲ್ಲದೆ ಆಗ್ತಾ ಇರುತ್ತಲ್ಲ, ಅದು ನಿಗೂಢವಾಗಿ ಏನೋ ಶಕ್ತಿಯಾಗಿ ಬಂದು ಆವರಿಸ್ಕೊಳ್ಳೋದಕ್ಕಿಂತ ತುಂಬಾ ಕೆಟ್ಟದು, ಹೌದಲ್ವಾ?
ಈ ಥರ ಎಷ್ಟೋ ನೆಗೆಟಿವಿಟಿ ನಮ್ಮಲ್ಲಿ ನಮ್ಮ ಸುತ್ತಮುತ್ತನೇ ಆವರಿಸ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಈಗಾಗ್ಬಿಡತ್ತೆ ನೋಡು, ಹಾಗಾಗಲ್ಲ ನೋಡು, ನೀನು ಉದ್ಧಾರ ಆಗಲ್ಲ ನೋಡು ಅಂತ ನಾವು ಅದಕ್ಕೆ ಗೊಣಗೋದು ಅಂತ ಹೇಳ್ತೀವಲ್ವಾ, ನ್ಯಾಗಿಂಗ್ ಅಂತ ಹೇಳ್ತೀವಿ, ಗ್ರಮ್ಲಿಂಗ್, ನ್ಯಾಗಿಂಗ್. ಹೀಗಾಗ್ಲಿಲ್ಲ ಅಂದ್ರೆ ಹೀಗಾಗ್ಬಿಡತ್ತೆ, ಅಯ್ಯೋ ನೀನು ಉದ್ಧಾರ ಆಗಲ್ಲ, ನಿಮ್ಮ ಮನೇಲೆಲ್ಲ ಹೀಗೆ, ನೀನು ಹುಡ್ದಾಗಿಂದನೂ ಹೀಗೆ, ನಿನ್ನ ಜಾತಕದಲ್ಲೇ ಹೀಗೆ ಅಂತ ನೆಗೆಟಿವ್ ಥಾಟ್ನ ಒಂದು ರೀತಿ ಮನಸ್ಸಿನಲ್ಲಿ ಕ್ರಿಯೇಟ್ ಮಾಡಿ ಮಾಡಿ ಆ ನಕಾರಾತ್ಮಕತೆಯನ್ನ ನಮ್ಮ ಒಳಗಡೆ ನಮ್ಮ ಸುತ್ತ ಮನಸ್ಸಿನಲ್ಲಿ ತುಂಬಿಟ್ಟಿರ್ತಾರೆ ನಮ್ಮ ಸುತ್ತಮುತ್ತನೇ ಇರೋರು. ಸೊ ಈ ಥರ ಆದಾಗ ನಾವು ಆ ನಕಾರಾತ್ಮಕತೆಯನ್ನ, ಆ ಬೇಡದೇ ಇರೋ ಶಕ್ತಿಯನ್ನ ಹೊರ ಹಾಕೋದು ಮುಖ್ಯ ಆಗಲ್ವಾ ಹೇಳಿ? ಖಂಡಿತ ಅದರ ಅವಶ್ಯಕತೆ ಖಂಡಿತವಾಗಿಯೂ ಇರುತ್ತೆ. ಇದು ಒಂದು ಭಾಗದ ನಕಾರಾತ್ಮಕತೆಗೆ ಸಂಬಂಧಪಟ್ಟಂತಹ ವಿಷಯ. ಆದ್ರೆ ಎರಡನೇ ಅತ್ಯಂತ ಮುಖ್ಯವಾದ ವಿಚಾರ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದು. ಎಷ್ಟಂತ ನಾವು ಬೇರೆಯವ್ರು ಯಾರೋ ನಮ್ಗೆ ನಕಾರಾತ್ಮಕತೆ ತುಂಬ್ತಾರೆ ಅಥವಾ ನಮ್ಮ ಒಳಗಡೆ ಅದನ್ನ ಮೂಡಿಸ್ತಾರೆ, ಅದನ್ನ ನಾವು ಶುದ್ಧೀಕರಣ ಮಾಡ್ಕೊಳ್ತಾ ಕೂರ್ತೀವಿ ಅಂತ ಇರಕ್ಕಾಗತ್ತೆ ಹೇಳಿ? ಈ ರಕ್ಷಣೆ ಅಥವಾ ಪ್ರೊಟೆಕ್ಷನ್ ಅನ್ನೋದು ಹೊಸ ವಿಚಾರ ಏನೂ ಅಲ್ಲ. ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮ್ಮ ದೇವಸ್ಥಾನಗಳಲ್ಲಾಗ್ಲಿ ಅಥವಾ ಏನಾದರೂ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರೆ ಅಥವಾ ಒಂದು ಪುಟಾಣಿ ಮಗುಗೂ ಅಷ್ಟೇ ಏನೋ ದುಷ್ಟವಾದ ಶಕ್ತಿಗಳು ಅಥವಾ ಕೆಟ್ಟ ದೃಷ್ಟಿ ಆಗ್ಲಿ ಅಥವಾ ಯಾವುದೇ ದುಷ್ಟ ಶಕ್ತಿಯ ಪ್ರಭಾವ ಆಗ್ಲಿ ಬೀರ್ಬಾರ್ದು ಅಂತ ಒಂದು ರೀತಿ ಅದಕ್ಕೊಂದು ಮಂಡಲ ಮಾಡೋದಾಗ್ಲಿ ಅಥವಾ ದೃಷ್ಟಿ ಬಟ್ಟಿಡೋದಾಗ್ಲಿ ಅಥವಾ ರಕ್ಷಣೆ ಮಾಡೋದಾಗ್ಲಿ ಎಲ್ಲ ಮಾಡ್ತಾರೆ. ಅಂದ್ರೆ ಕೆಟ್ಟದು ಬಂದ ಮೇಲೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕಿಂತ ಕೆಟ್ಟದ್ದು ಬರ್ದೇ ಇರೋ ಹಾಗೆ ರಕ್ಷಣೆ ಮಾಡ್ಕೊಳ್ಳೋದು ಮುಖ್ಯ ಅನ್ನುವಂಥ ವಿಚಾರವನ್ನ ನಾವೀ ಪದ್ಧತಿ ಮೂಲಕ ತಿಳ್ಕೊಳ್ಬಹುದು ಅಲ್ವಾ? ಇದನ್ನ ಆಂತರಿಕವಾಗೂ ಕೂಡ ನಾವು ತುಂಬಾ ಚೆನ್ನಾಗಿ ಅಳವಡಿಸ್ಕೊಳ್ಬಹುದು. ಯಾವ ಒಂದು ನಕಾರಾತ್ಮಕತೆಯನ್ನ ಶುದ್ಧೀಕರಣ ಮಾಡೋದ್ರಲ್ಲಿ ನಮ್ಗೆ ತುಂಬಾ ಶಕ್ತಿ ವ್ಯಯ ಆಗತ್ತೋ ಆ ಥರದ ವಿಚಾರಗಳನ್ನ ನಾವು ತಗೊಳ್ಳೋದೇ ಬೇಡ. ಆ ಕೆಟ್ಟ ಅಭ್ಯಾಸಗಳಿಗಾಗ್ಲಿ, ಕೆಟ್ಟ ಜನರ ಹತ್ರ ಆಗ್ಲಿ ಅಥವಾ ಕೆಟ್ಟ ವಿಚಾರವನ್ನಾಗ್ಲಿ ಸ್ವೀಕಾರ ಮಾಡೋದು ಬೇಡ ಅನ್ನೋ ರೀತಿ ಹಾಗಾದ್ರೆ ನಮ್ಮ ಮನಸ್ಸನ್ನು ಟ್ರೈನ್ ಮಾಡ್ಕೊಳ್ಬಹುದಾ? ಖಂಡಿತ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಅದು ಹೇಗೆ ಅದನ್ನ ನಾನು ನಿಮ್ಗೆ ಒಂದು ಸ್ವಲ್ಪ ಹೊತ್ತಲ್ಲಿ ತಿಳಿಸ್ಕೊಡ್ತೇನೆ. ಬಟ್ ಅದಕ್ಕಿಂತ ಮುಂಚೆ ಈ ಎರಡೂ ಕ್ರಿಯೆಗಳನ್ನ ಮಾಡ್ಕೊಳ್ಬೇಕು ಅಥವಾ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ ಅಥವಾ ಈ ಥರದೊಂದು ಸಂಗತಿ ಆಗಿ ನಮ್ಮಲ್ಲಿರುವಂತಹ ಒಂದು ಕ್ರಿಯಾಶೀಲತೆ ಇರಬಹುದು ಅಥವಾ ಪಾಸಿಟಿವ್ ಮೈಂಡ್ಸೆಟ್ ಇರ್ಬೋದು, ಅಂದ್ರೆ ಧನಾತ್ಮಕವಾದ ಶಕ್ತಿ ಇರಬಹುದು, ಕುಗ್ಗುವಂತಹ ಸಾಧ್ಯತೆಗಳಿದೆ, ಅದನ್ನು ಸರಿಪಡಿಸ್ಕೊಳ್ಬೇಕು ಅನ್ನೋ ಅರಿವು ಮೂಡ್ಬೇಕಲ್ಲ, ಅದಕ್ಕೆ ನಾವು ಸ್ವಲ್ಪ ಸೂಕ್ಷ್ಮ ಆಗ್ಬೇಕು. ಇದಕ್ಕೆ ಧ್ಯಾನಕ್ಕಿಂತ ಒಂದು ಸೂಕ್ತವಾದ ಮಾಧ್ಯಮ ಇರೋಕೆ ಸಾಧ್ಯನೇ ಇಲ್ಲ. ಒಬ್ಬ ವ್ಯಕ್ತಿ ಧ್ಯಾನ ಮಾಡಿದಾಗ ನೀವು ಉದಾಹರಣೆ ನೋಡ್ಬೋದು ನಾವು ಸುತ್ತಮುತ್ತಾನೆ. ಈಗ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಎಂಥ ಒಳ್ಳೆ ಕೆಲಸ ಮಾಡಿದಾಗ ಅವ್ರ ಮುಖದಲ್ಲಿ ತೇಜಸ್ನ ನೋಡಿ ಅಯ್ಯೋ ಸಾಕ್ಷಾತ್ ದೇವರದೇ ಒಂದು ಸ್ವರೂಪ ಅಥವಾ ಒಂದು ಋಷಿ ತರ ಕಾಣಿಸ್ತಾರೆ, ಒಂದು ಡಿವೈನ್ ಪರ್ಸನ್ ತರ ಕಾಣ್ತಾರೆ ಅಂತ ಹೇಳಿದ್ವಿ. ಅಥವಾ ನಮ್ಮ ಅರುಣ್ ಯೋಗಿರಾಜ್ ಅವರು ಶ್ರೀರಾಮಚಂದ್ರನ ಒಂದು ಸುಂದರವಾದ ಶಿಲ್ಪಕಲೆಯನ್ನ ಮಾಡಿದಾಗ ಆ ದೇವರ ಮೂರ್ತಿಯನ್ನ ಕೆತ್ತನೆ ಮಾಡಿದ ಮೇಲೆ ಅಬ್ಬಾ ಅವ್ರ ಕೈಗಳು ನಿಜವಾಗ್ಲೂ ಯಾವುದೋ ದೇವರೇ ಬಂದು ಅವ್ರ ಕೈ ಮೂಲಕ ಕೆಲಸ ಮಾಡಿಸಿದ್ರೇನೋ, ಆ ತೇಜಸ್ ನೋಡು, ಆ ಒಂದು ದೈವಿ ಕಳೆ ನೋಡು ಅಂತ ನಾವು ಮನುಷ್ಯ ಮಾಡಿರುವ ಕೆಲಸಕ್ಕೆ ದೇವರ ಒಂದು ಶಕ್ತಿಯನ್ನ ಅಥವಾ ಒಂದು ಯಾವುದೋ ಒಂದು ಉನ್ನತವಾದ ಶಕ್ತಿಯನ್ನ ಒಂದು ಉದಾಹರಣೆಯಾಗಿ ಅಥವಾ ಆ ಭಾವನೆಯನ್ನ ಆ ಮೂಲಕ ಹೇಳ್ತೀವಿ ಅಲ್ವಾ. ಇದನ್ನ ನಾವು ನಮ್ಮ ಸುತ್ತಮುತ್ತ ಕೂಡ, ಓ ನೀವು ಮಾಡಕ್ ಸಾಧ್ಯನೇ ಇಲ್ಲ, ನೀವು ಎಷ್ಟು ಚೆನ್ನಾಗಿ ಹಾಡಿದ್ರಿ, ಎಷ್ಟು ಚೆನ್ನಾಗಿ ಆ ಕಲೆಯನ್ನ ನೀವು ಮಾಡಿದೀರಾ, ದೇವರೇ ನಿಮ್ಮ ಮೂಲಕ ಅದನ್ನ ಮಾಡಿಸಿದಾನೆ ಅಂತೆಲ್ಲ ಮಾತಾಡ್ತೀವಿ. ಅಂದ್ರೆ ಏನರ್ಥ, ನಾವು ನಮ್ಮೊಳಗಡೆ ಇರುವಂತಹ ಒಂದು ಲಿಮಿಟೆಡ್ ಪೊಟೆನ್ಷಿಯಲ್, ಅಂದ್ರೆ ನಮ್ಮ ಒಂದು ಸಾಮರ್ಥ್ಯ ತುಂಬಾನೇ ಚಿಕ್ಕದಾದದ್ದು. ಅದೇ ನಾವು ಒಂದು ಪರಮಾತ್ಮನ ಶಕ್ತಿ ಜೊತೆ ಒಂದಾದಾಗ, ಅದು ಧ್ಯಾನದ ಮೂಲಕ ಅಥವಾ ಬೇರೆ ಬೇರೆ ಆಧ್ಯಾತ್ಮಿಕ ಕ್ರಿಯೆಗಳ ಮೂಲಕ ಮಾಡಿದಾಗ ನಮ್ಮ ಮೂಲಕ ಒಂದು ಹೈಯರ್ ಎನರ್ಜಿ ಫೀಲ್ಡ್ ಹರಿಯತ್ತೆ. ಆ ಶಕ್ತಿಯನ್ನ ನಾವು ನಮ್ಮ ಕ್ರಿಯಾಶೀಲತೆ ಹೆಚ್ಚು ಮಾಡ್ಕೊಳ್ಳೋಕೆ, ನಮ್ಮ ಮಾನಸಿಕ ನೆಮ್ಮದಿ ಹೆಚ್ಚು ಮಾಡೋಕೆ, ನಮ್ಮೊಳಗಡೆ ಒಂದು ಓಜಸ್, ಒಂದು ಪ್ರಾಣ, ಒಂದು ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಮತ್ತು ಒಂದು ಸಮಾಧಾನಕರ ಸ್ಥಿತಿಯನ್ನ ಅಟ್ಲೀಸ್ಟ್ ಸ್ಥಾಪನೆ ಮಾಡ್ಕೊಳ್ಳೋಕೆ ಖಂಡಿತ ಉಪಯೋಗಿಸ್ಕೊಳ್ಬಹುದು. ಈ ರೀತಿಯಾಗಿ ಆ ಶಕ್ತಿಯನ್ನ ನಮ್ಮೊಳಗಡೆ ಜಾಗೃತ ಮಾಡ್ಕೊಂಡ ನಂತರ ನಮಗೆ ಯಾವ ವಿಚಾರದಲ್ಲಿ ಶುದ್ಧೀಕರಣ ಮಾಡ್ಕೊಳ್ಬೇಕು, ಹೇಗೆ ನಮಗೆ ನಾವು ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಬುದ್ಧಿವಂತಿಕೆ ನಮ್ಮಲ್ಲೇ ಸಹಜವಾಗಿ ಜಾಗೃತವಾಗುತ್ತೆ. ಇನ್ನು ಈ ನಿಟ್ಟಿನಲ್ಲಿ ಹಲವಾರು ರೀತಿಯಲ್ಲಿ ನಾವಿದನ್ನ ಮಾಡ್ಕೊಳ್ಬಹುದು. ಎರಡು ನಿರ್ದಿಷ್ಟವಾದ ಪದ್ಧತಿಗಳನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೇನೆ. ಮೊದಲನೇದು ಗ್ರೌಂಡಿಂಗ್ ಅಂತ ಕರಿತೀವಿ. ಅಂದ್ರೆ ಯಾವ ಬೇಡದೇ ಇರುವಂತಹ ಶಕ್ತಿಯನ್ನ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ನಾವು ಆಕರ್ಷಣೆ ಮಾಡ್ಬಿಟ್ಟಿದೀವಿ, ಅದನ್ನ ಹೊರ ಹಾಕೋಕೆ ಈ ರೀತಿ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಅಥವಾ ನಿಮ್ಮದೇ ಮನೆಯ ಗಾರ್ಡನ್ನಲ್ಲಿ ಅಥವಾ ಗ್ರೌಂಡ್ ಮೇಲೆ ನಿಂತು ಎರಡೂ ಕಾಲುಗಳನ್ನ ಅಗಲವಾಗಿ ಚಾಚಿ ಕೈಗಳನ್ನ ಹೀಗೆ ಭೂಮಿ ಕಡೆಗೆ ಈ ರೀತಿ ಕೇಂದ್ರೀಕೃತ ಮಾಡ್ತಾ ಇದ್ದೀನೇನೋ ಬೇಡದೇ ಇರೋ ಶಕ್ತಿನ ಭೂಮಿ ಕಡೆಗೆ ಅನ್ನೋ ರೀತಿ ದಿಟ್ಟವಾಗಿ ನೇರವಾಗಿ ನಿಂತು ನನ್ನಲ್ಲಿ ಯಾವ ಯಾವ ನಕಾರಾತ್ಮಕ ಆಲೋಚನೆಗಳು, ಭಯ ಅಥವಾ ಬೇರೆಯವರ ಕೆಟ್ಟ ಸಂಕಲ್ಪಗಳು ಅಥವಾ ಬೇರೆಯವರ ದುಷ್ಟಬುದ್ಧಿ ಅಥವಾ ಹೀಗಾಗ್ಲಿ ಎನ್ನುವಂತಹ ನನಗೆ ಗೊತ್ತಿಲ್ಲದೆ ನಾನು ಆಕರ್ಷಣೆ ಮಾಡಿರುವಂತಹ ಬೇರೆ ಬೇರೆ ಅನವಶ್ಯಕವಾದ ತರಂಗಗಳು, ಅದನ್ನೆಲ್ಲ ನಾನು ಸಂಪೂರ್ಣವಾಗಿ ನನ್ನಿಂದ ಬಿಟ್ಕೊಟ್ಬಿಡ್ತಾ ಇದ್ದೀನಿ. ಅಂದ್ರೆ ಒಂದು ರೀತಿ ಅರ್ಥಿಂಗ್ ಅಥವಾ ಗ್ರೌಂಡಿಂಗ್ ಮಾಡೋ ಥರ ಅದನ್ನ ಹೊರ ಹಾಕ್ತಾ ಇದ್ದೀನಿ ಅಂತ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳೋದು. ಎಷ್ಟೋ ಸಾರಿ ಯಾವ್ದ್ರಿಂದ ಯಾರು ಯಾಕೆ ಹೇಗೆ ಬೇಡದೇ ಇರೋದನ್ನ ಆಕರ್ಷಣೆ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳೋಕೆ ಆಗದೆ ಇರುವಂತಹ ಶಕ್ತಿಯನ್ನು ಕೂಡ ಆ ಪ್ರಕೃತಿಗೆ ಶರಣಾದಾಗ ನಾವು ನಮ್ಮಿಂದ ಹೊರಗಡೆ ಹಾಕಕ್ಕೆ ಸಾಧ್ಯ ಇದೆ. ಇದೊಂದು ಅದ್ಭುತ ಸಾಧಕವಾಗಿ ಕೆಲಸ ನೆರವೇರಿಸುತ್ತೆ. ನೀವು ಅದಕ್ಕೆ ಸ್ವಲ್ಪ ಸಮಯ ಕೊಡ್ಬೇಕು ಅಷ್ಟೇ. ಸೊ ಕಣ್ಮುಚ್ಚಿ ಕಲ್ಪನಾ ಶಕ್ತಿಯನ್ನ ಸಾಧ್ಯ ಆದ್ರೆ ಉಪಯೋಗಿಸ್ಕೊಳ್ಳಿ. ಇಲ್ಲಿ ಭಾವನೆ ಮುಖ್ಯ. ಕೆಲವು ಸತಿ ನಮ್ಗೆ ನಿರ್ದಿಷ್ಟವಾಗಿ ಗೊತ್ತಾಗುತ್ತೆ, ಇವ್ರು ಹೀಗೆ ಅಂದಿದ್ದು, ಈ ತರ ಬೈದಿದ್ದು, ಈ ತರ ನೆಗೆಟಿವ್ ಆಗಿ ನನ್ಗೆ ಇಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು, ಅಥವಾ ನನ್ಗೆ ಇಷ್ಟ ಇಲ್ಲದೆ ಇದ್ರು ಈ ಥರದೊಂದು ವಿಚಾರದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿರೋದು, ಇದೆಲ್ಲವನ್ನು ನಾನು ಹೊರ ಹಾಕ್ತಾ ಇದ್ದೀನಿ ಅಂತ ಕೂಡ ನೀವು ನಿರ್ದಿಷ್ಟವಾಗಿ ಅನ್ಕೊಳ್ಬಹುದು. ಈ ಗ್ರೌಂಡಿಂಗ್ ಮೆಡಿಟೇಷನ್ ನಮ್ಮಲ್ಲಿ ಬೇಡದೇ ಇರೋದನ್ನ ಹೊರ ಹಾಕೋದ್ರ ಜೊತೆಯಲ್ಲಿ ನಮ್ಮ ಆತ್ಮವಿಶ್ವಾಸವನ್ನು ಕೂಡ ತುಂಬಾ ಹೆಚ್ಚು ಮಾಡುತ್ತೆ. Because ನಮ್ಮ ಮೈಂಡಿಗೆ ಒಂದು ಕ್ಲಾರಿಟಿ ಸಿಗತ್ತೆ, ನಾನ್ ಎಕ್ಸಾಕ್ಟ್ಲಿ ಏನು ಮತ್ತು ಏನ್ ಅಲ್ಲ ಅಂತ. ಆಗ ಯಾರಾದರೂ ಬೇಡದೇ ಇರೋದನ್ನ ನಮಗೆ ಗೊತ್ತಿಲ್ಲದೆ ನಮ್ಮ ಕಡೆ ಅವರ ಒಂದು ದುಷ್ಟ ಬುದ್ಧಿಗೋಸ್ಕರ ಅದನ್ನ ನಮ್ಮ ಕಡೆ ಚಾನೆಲ್ ಮಾಡ್ತಾ ಇದ್ರೆ ಅದನ್ನ ನಮ್ಮ ಸುಪ್ತ ಮನಸ್ಸು ಅಥವಾ ನಮ್ಮ ಶಕ್ತಿ ವಲಯವೇ ಅದನ್ನು ತಡೆಗಟ್ಟುವಂತಹ ಸುಂದರವಾದ ಕ್ರಿಯೆಯನ್ನ ಮಾಡುತ್ತೆ. ಇನ್ನು ಎರಡನೇ ಅತ್ಯಂತ ಮುಖ್ಯವಾದ ವಿಷಯ, ನಾನು ಆಗ್ಲೇ ಹೇಳ್ದಾಗೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದು, ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು. ಇದಕ್ಕೂ ಕೂಡ ತುಂಬಾ ಮಾಧ್ಯಮಗಳಿದೆ, ಆದ್ರೆ ನಮ್ಮ ಮನಃಶಕ್ತಿ ಮೂಲಕನೇ ಇದನ್ನ ಅದ್ಭುತವಾಗಿ ಸಾಧಿಸೋಕೆ ಸಾಧ್ಯ ಇದೆ. ಅದಕ್ಕೆ ಒಂದು ನಿರ್ದಿಷ್ಟವಾದ ಪ್ರಾರ್ಥನೆಯನ್ನ ನೀವು ಬಳಸಬಹುದು. ನೀವು ಸ್ನಾನ ಮಾಡಿದ ಮೇಲೆ ಅಥವಾ ಪ್ರಾರ್ಥನೆಯ ದೇವರ ಪೂಜೆಯ ನಂತರ ಅಥವಾ ಧ್ಯಾನದ ನಂತರ ಅಥವಾ ತುಂಬಾ ನಿರಾಳವಾದ ಮನಸ್ಥಿತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಒಂದು ಸುಂದರವಾದ ಪ್ರಾರ್ಥನೆಯನ್ನ ಮಾಡಿ. ನಾನು ನನ್ನ ಒಂದು ಶಕ್ತಿ ವಲಯವನ್ನ ಕಾಪಾಡ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ಅನಾರೋಗ್ಯಕರ ಅಥವಾ ದುಷ್ಟಶಕ್ತಿಯನ್ನ ನನ್ನ ಬಳಿಗೆ ನನ್ನ ಶಕ್ತಿ ವಲಯ ಅಥವಾ ನನ್ನ ಮನಸ್ಸು ಒಳಗಡೆ ಬರೋಕೆ ಬಿಡೋದಿಲ್ಲ. ನಾನು ಭಗವಂತನ ಬೆಳಕಿನಲ್ಲಿ ಸುರಕ್ಷಿತವಾಗಿದ್ದೇನೆ. ನಾನು ಒಳಗಡೆ ಮೂಡುವಂತಹ ಸಕಾರಾತ್ಮಕತೆಯನ್ನ ನಾನು ಸಕ್ರಿಯವಾಗಿ ಬಳಸ್ಕೊಳ್ತೀನಿ. ಅದು ನನ್ನ ಕನಸುಗಳನ್ನ ನನಸು ಮಾಡೋ ನಿಟ್ಟಿನಲ್ಲಿ ಅಥವಾ ಒಂದು ಸುಂದರವಾದ ದಿನವನ್ನ ಕಳೆಯೋ ನಿಟ್ಟಿನಲ್ಲಿ ಇದರ ವಿರುದ್ಧ ಬರುವ ಯಾವುದೇ ನಕಾರಾತ್ಮಕತೆ ಸಂಪೂರ್ಣವಾಗಿ ನನ್ನಿಂದ ಹೊರಗಡೆನೇ ಇರುತ್ತೆ ಅಥವಾ ಅದು ಸಕ್ರಿಯವಾಗಿ ನನ್ನಲ್ಲಿ ಕೆಲಸ ಮಾಡೋಕೆ ಸಾಧ್ಯ ಇಲ್ಲ. ಈ ರೀತಿ ಸುಂದರವಾದ ವಾಕ್ಯಗಳ ಮೂಲಕ ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಲ್ಲಿ ಅದನ್ನ ಚಿತ್ರೀಕರಣ ಮಾಡ್ಕೊಳ್ತಾ ಸುಂದರವಾದ ಬೆಳಕಿನ ಸಹಾಯದಿಂದ ನೀವು ಆ ರಕ್ಷಣೆಯನ್ನ ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಇನ್ನು ಇದನ್ನ ಮತ್ತೆ ಮತ್ತೆ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ನೀವು ಅದನ್ನ ಮತ್ತೆ ನಿರ್ದಿಷ್ಟವಾಗಿ ಹೇಳೋದೇ ಬೇಕಾಗಿಲ್ಲ. ನಿಮ್ಮ ವ್ಯಕ್ತಿತ್ವದಲ್ಲೇ ಯಾವುದು ಬೇಡ ಅನ್ನುವಂಥ ಸ್ಪಷ್ಟತೆ ತಾನಾಗಿಯೇ ಸಹಜವಾಗಿ ಜಾಗೃತವಾಗುತ್ತೆ. ದುಷ್ಟ ಮತ್ತು ನಕಾರಾತ್ಮಕ ಶಕ್ತಿಗಳನ್ನ ಬಾಹ್ಯವಾಗಿ ನೋಡಿ ಕೆಲವು ಸತಿ ನಿಗೂಢವಾಗಿ ಎಷ್ಟೆಷ್ಟೋ ನಾವು ತಲೆ ಕಿರಿಕಿರಿ ಮಾಡ್ಕೊಳ್ತೀವಿ. ಆದ್ರೆ ನಮ್ಮ ಒಳಗಡೆನೆ ಅದು ಕೂಡ ಬಾಹ್ಯವಾಗಿ ನಮಗೆ ಪ್ರಭಾವಿತವಾಗಿರಬಹುದು, ಬಟ್ ನಮ್ಮ ಒಳಗಡೆನೆ ನಕಾರಾತ್ಮಕವಾಗಿ ಈ ರೀತಿ ಪ್ರಭಾವ ಬೀರ್ತಾ ಇರೋದು ಎಷ್ಟೋ ಸಾರಿ ತುಂಬಾ ನಿಗೂಢವಾದ ದೊಡ್ಡದಾದ ಹೊರಗಡೆಯಿಂದ ಬರುವ ಕೆಟ್ಟ ಶಕ್ತಿಗಿಂತ ತುಂಬಾ ಹೆಚ್ಚು ನಮಗೆ ಕಷ್ಟವನ್ನ ಕೊಡ್ತಾ ಇರುತ್ತೆ. ಆದ್ರಿಂದ ಧ್ಯಾನದ ಮೂಲಕ, ಶುದ್ಧೀಕರಣದ ಮೂಲಕ ಮತ್ತು ಆಧ್ಯಾತ್ಮಿಕವಾಗಿ ಒಂದು ರಕ್ಷಣೆಯನ್ನ ಮಾನಸಿಕವಾಗಿ ಕಲ್ಪನೆ ಮಾಡ್ಕೊಳ್ಳೋದ್ರ ಮೂಲಕ ನಾವಿದನ್ನ ಖಂಡಿತವಾಗಿಯೂ ಸಿದ್ಧಿಸ್ಕೊಳ್ಬಹುದು. ಈ ತರ ಮಾಡೋದ್ರಿಂದ ನಮ್ಮಲ್ಲಿ ಒಂದು ಅದ್ಭುತವಾದ ಶಕ್ತಿ ಜಾಗೃತವಾಗತ್ತೆ ಮತ್ತು ನಾವು ಮಾಡೋ ಕೆಲಸಕ್ಕೆಲ್ಲ ಒಂದು ಸಕಾರಾತ್ಮಕತೆ ಸಹಜವಾಗಿ ಲಭ್ಯ ಆಗುತ್ತೆ. ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.